Hi ಎಲ್ಲರಿಗೂ ನಮಸ್ತೆ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ಎನಿಸ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರಬಹುದು, ಬಿಗ್ ಬಾಸ್ ಈಗ ಸ್ವಲ್ಪ ಸಮಯದ ನಂತರ ನಾನು ಸ್ಟಾರ್ಟೇ ಆಗ್ತದೆ. ಅದರಲ್ಲಿ ಯಾರೆಲ್ಲ ಬರ್ಬೋದು ಅಂತ ನಾವೊಂದು ಗೆಸ್ಸಿಂಗ್ ಮಾಡಿದ್ದೇವೆ, ಅಂದರೆ ಬರಬಹುದು ಅಂತ. ಅದೇ ಕನ್ಫರ್ಮ್ ಬರ್ತಾರಾ ಅಂತ ಆ ಒಂದು ಹನ್ನೆರಡು ಜನರಲ್ಲಿ ಆರು ಜನ ಕನ್ಫರ್ಮ್ ಉಂಟು. ಆದರೆ ಅದು ಯಾರು ಅಂತ ಇನ್ನು ಗೊತ್ತಾಗಬೇಕಷ್ಟೇ ಅಂತ ಹೇಳಿ ಇಶು ಬಲೆ ಹಾಗೆ ನೋಡುವ. ನಾನೀಗ ನಿಮಗೀಗ ಕಾಣ್ತಿರ್ಬೋದು, ಡಿಸ್ಪ್ಲೇಗಳು ಕಾಣ್ತಿರ್ಬೋದು.
ಅವು ಚಂಡಿ ಹಾಕಿದ್ಯಾ?
ನಾನು ಮಾಡುವಾಗ ಎಂತ ಮಾತಾಡೋದಾ? ಓ ಸುರಕ್ಷಾ, ವಿಡಿಯೋ ಮಾಡ್ತಿದ್ದೇನೆ. ಸೊ ಇಷ್ಟು ಜನ ಬರ್ತಾರೆ ಅಂತ ಒಂದು ಕನ್ಫರ್ಮ್ ಉಂಟು. ಇದು ಇನ್ನು ಕರೆಕ್ಟ್ ಬರ್ತಾರಾ ಅಂತ ಇನ್ನು ನಾವು ಬಿಗ್ ಬಾಸ್ ಎಂಟ್ರಿ ಆಗುವಾಗನೇ ಗೊತ್ತಾಗ್ತದೆ. ನೋಡುವ ಹೇಗಿರ್ತದೆ ಅಂತ. ಸೊ ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನಂಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ. ಹಾಗಾದರೆ ಕಾಯುವುದು ಯಾಕೆ? ಇನ್ನು ಸ್ವಲ್ಪ ಒಂದು ಇನ್ನು ಅನುಬಂಧ ಅವಾರ್ಡ್ಸ್ ಆದಮೇಲೆ ಬಿಗ್ ಬಾಸನ್ನು ಶುರು ಮಾಡೇ ಮಾಡ್ತಾರೆ ಅಂತ ಕನ್ಫರ್ಮ್ ಉಂಟು. ಆ ಹಾಗೆ ಅನುಬಂಧ ಅವಾರ್ಡ್ಸ್ ಆಗುವಾಗನೇ ಇದೊಂದು ಟ್ರೈಲರ್ ರಿಲೀಸ್ ಮಾಡಬಹುದು ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದೀವಿ. ನಾವು ಕೂಡ ತುಂಬಾ ಕಾತುರದಿಂದ ಕಾಯ್ತೀವಿ, ನೀವೆಲ್ಲರೂ ತುಂಬಾ ಕಾತುರದಿಂದ ಕಾಯ್ತಿದ್ದೀರಿ ಅಂತ ಹೇಳಿ ಗಾಯ್ಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ ಗಾಯ್ಸ್. ಅಂಟಿಲ್ ಟೇಕ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.